ನಮಸ್ಕಾರ. ಇವತ್ತು ward number ten nine ten nine ಎರಡೂ ಜನಕ್ಕೆ ಇವತ್ತು ವಿಶೇಷವಾಗಿ ಇವತ್ತು ಇಪ್ಪತ್ತು ಲೀಟರ್ can ಭಾಳ ನನ್ನ ಕನಸಿತ್ತು. ಇವತ್ತು ಇವತ್ತು ರಿಪಬ್ಲಿಕ್ ದಿನ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಒಂದು ನೆನೆಸ್ ಒಂದು ನನ್ನ ಕನಸು ಏನೈತೆ ಅದು ಈಡೇರಿಸಿದ್ದೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಅದ್ರ ಹಿನ್ನೆಲೆಯಾಗಿ ಇವತ್ತು ಪೌರ ಕಾರ್ಮಿಕರು ವಿಶೇಷವಾಗಿ ಎರಡೂ ವಾರ್ಡ್ ಜನ ಇವತ್ತು ವಾರ್ಡ್ ನಂಬರ್ ನೈನ್ ಆಗ್ಬೋದು, ಟೆನ್ ಆಗ್ಬೋದು, ಅವ್ರಿಗೆ ಮೊದಲನೇ ಆದ್ಯತೆ ಕೊಟ್ಟು ಅವ್ರಿಗೆ ನಾನು ನನ್ನ ನನ್ನ ಕಡೆಯಿಂದ ಒಂದು ಕ್ಯಾನು ನಾನು ವಿತರಣೆ ಮಾಡಿದ್ದೀನಿ. ಅದ್ರ ಜೊತೆಗೆ ನನ್ನ ನಾಗಲಿಂಗೇಶ್ವರ ಯುವಕರ ಬಳಗ, ನಮ್ಮ ರವಿ ಇರ್ಬೋದು, ಎಲ್ಲರೂ ಇರ್ಬೋದು, ಇವರೆಲ್ಲ ಸಹಕಾರದಿಂದ ಒಳ್ಳೆ ಒಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ಆಯಿತು. ಒಂದು ನೂರಾರು ಜನ ಒಂದು ಕ್ಯಾನ್ಗಳು ತೊಗೊಂಡೋದ್ರು ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಎಷ್ಟು ಜನಕ್ಕೆ ವಿತರಣೆ ಮಾಡಿದ್ದೀರ ಸರ್?
ಹೆಚ್ಚು ಕಮ್ಮಿ ಒಂದು ಐನೂರು ಜನಕ್ಕೆ ಇವತ್ತು ನಾವು ಏನು ಅಂದ್ಕೊಂಡಿತ್ತೋ ಅವ್ರಿಗೆಲ್ಲ ಪೂರೈಸಿದ್ದೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಏಳನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯ ಕೊಡ್ತಾ ಒಂದೆರಡು ಮಾತನ್ನು ಮುತಾಹಿರ್ ಪಾಷ ಅವರ ಪರವಾಗಿ ಒಂದೆರಡು ಮಾತುಗಳನ್ನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ ನಾನು. ಶ್ರೀ ಮುತಾಹಿರ್ ಪಾಷ ಅವರು ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಪ್ರಯುಕ್ತ ವಾರ್ಡ್ ನಂಬರ್ ಒಂಬತ್ತು ಹತ್ತು ಇಲ್ಲಿಗೆ ಸಂಬಂಧಪಟ್ಟ ಎಲ್ಲ ಜನತೆಗೂ ಆದಷ್ಟು ಇವ್ರ ಕೈಲಾದಷ್ಟು ಇಪ್ಪತ್ತು ಲೀಟ್ರ್ ಕುಡಿಯುವ ನೀರಿನ ಕ್ಯಾನನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಮ್ಮಿಕೊಂಡಿದ್ದು ಅದರಲ್ಲಿ ಮುಖ್ಯವಾಗಿ ನಮ್ಮ ನಮಗೆ ಅಂತ ದುಡಿಯುವಂಥ ಪೌರ ಕಾರ್ಮಿಕರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅವರಿಗಾಗಿ ಕಾರ್ಯಕ್ರಮವನ್ನು ಮಾಡಿ ಅವರಿಗೂ ಸಹ ಒಂದೊಂದು ಕ್ಯಾನನ್ನು ವಿತರಣೆಯನ್ನು ಮಾಡಿರುತ್ತಾರೆ. ಇಡೀ ನಮ್ಮ ಮೊಹಲ್ಲಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪೌರ ಕಾರ್ಮಿಕರು ಎಲ್ಲ ಸಮಯದಲ್ಲೂ ಒಳ್ಳೆಯ ಕಾರ್ಯಗಳೆಲ್ಲ ಕ್ಲೀನಿಂಗಿಂದ ಸ್ವಚ್ಛತೆಯಿಂದ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಕಾರ್ಯನಿರ್ವಹಿಸಿರ್ತಾರೆ. ಆದ್ದರಿಂದ ನಮ್ಮ ಮುತಾಹಿರ್ ಪಾಷ ಅವರು ಅವರನ್ನು ಗಮನದಲ್ಲಿ ಇಟ್ಕೊಂಡು ಫಸ್ಟು ಪೌರ ಕಾರ್ಮಿಕರಿಗೆ ಏನು ಕೊಡಬೇಕು, ಅವ್ರಿಗೆ ಫಸ್ಟು ಪ್ರಾಮುಖ್ಯತೆ ಕೊಡಬೇಕಂತೇಳಿ ಅವರಿಗೆ ವಿತರಣೆ ಮಾಡಿದರೆ, ಇನ್ನು ಮಿಕ್ಕಿದ್ದು ನಮ್ಮ ಮೊಹಲ್ಲಾದ ನಿವಾಸಿಗಳಿಗೆ ಹಂಚಿರುತ್ತಾರೆ. ಈ ಸಂಬಂಧಪಟ್ಟಷ್ಟೇ ಇಂಥ ವಿಷಯಗಳಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡ್ತಿರುವಂಥ ಮುತಾಹಿರ್ ಪಾಷ ಅವರಿಗೆ ನಮ್ಮ ಶ್ರೀ ನಾಗಲಿಂಗೇಶ್ವರ ಯುವಕರ ಬಳಗದ ಅಧ್ಯಕ್ಷ ಆದ ನಾನು ಪ್ರತಿಯೊಂದು ಸಮಯದಲ್ಲೂ ಜೊತೆಯಾಗಿ ನಿಂತು ಸಪೋರ್ಟ್ ಮಾಡ್ತೀವಿ ಒಳ್ಳೆಯ ಕಾರ್ಯಗಳಿಗೆ ಅಂತ ಹೇಳ್ತಾ, ಎಲ್ಲರಿಗೂ ಬಂದಿರುವಂಥ ನಿಮಗೂ ಮಾಧ್ಯಮ ಮಿತ್ರರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳು ಕೋರ್ತಾ ಎರಡು ಮಾತನ್ನು.